ರಾಷ್ಟ್ರೀಯತೆ ಅನ್ನೋದೇ ಒಂದು ಯಜಮಾನಿಕೆ, ರಾಷ್ಟ್ರೀಯತೆ ಅನ್ನೋದೇ ಒಂದು ಗುಲಾಮತನ. ಆ ಭುವನೇಶ್ವರಿ ತಾಯಿಯ ಚಿತ್ರ ಇದೆಯಲ್ಲ, ಇದು ಕೋಮುವಾದಿ ಮಾತೆಯಂತೆ. ಜೈ ಭಾರತದ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅನ್ನೋದನ್ನೂ ಲೇವಡಿ ಮಾಡ್ತಾರೆ. ಎಷ್ಟು ಲಕ್ಷಾಂತರ ಸ್ವಾತಂತ್ರ್ಯ ಯೋಧರಿಗೆ ಇದರಿಂದ ಅವಮಾನ ಮಾಡ್ದಂಗಾಗ್ಲಿಲ್ಲ. ಮುಸ್ಲಿಮರು ಇಲ್ಲಿ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಇದ್ದಾರಂತೆ, ಭಯದಿಂದ ಬದುಕ್ತಾ ಇದ್ದಾರಂತೆ. ರಾಷ್ಟ್ರೀಯತೆ ಹೆಚ್ಚಾದರೆ ನಾವು ಅಣುಬಾಂಬ್ ತಯಾರಿಸ್ಬಿಡ್ತೀವಂತೆ. ಒಬ್ಬ ಮೂರ್ಖ ಬರೆದಿರುವಂಥ ಪಠ್ಯವನ್ನು ನಮ್ಮ ಸರ್ಕಾರ ಇವತ್ತು ನಮ್ಮ ವಿದ್ಯಾರ್ಥಿಗಳ ಮುಂದೆ ಇಟ್ಟಿದೆ. ಸಿದ್ಧಾಂತದ ತೆವಲಿಗೆ ಬಿದ್ದಂಥ ಸರ್ಕಾರವೊಂದು ಯಾವ ಮಟ್ಟಕ್ಕೆ ಇಳಿಯುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ. ಸ್ನೇಹಿತರೆ ನಮಸ್ಕಾರ. ಭಾರತ್ ಮಾತಾ ಕಿ ಜೈ ಅಂದರೆ ಅದು ಸೋಲಿನ ಸಂಕೇತ ಅಂತೆ. ಕನ್ನಡಾಂಬೆ ಇದಳಲ್ಲ ಭುವನೇಶ್ವರಿ ತಾಯಿ, ಈಕೆ ಕೋಮುವಾದಿ ಮಾತೆಯಂತೆ. ಮುಸ್ಲಿಮರು ಹಿಂಸೆಗೆ ಇಳಿದ್ರೆ ಅದನ್ನು ಟೆರರಿಸಮ್ ಅಂತ ಕರೀತಾರಂತೆ, ಹಿಂದೂಗಳು ಹಿಂಸೆಗೆ ಇಳಿದ್ರೆ ಅದನ್ನು ಕರ್ತವ್ಯ ಅಂತ ಕರೀತಾರಂತೆ. ಈ ರೀತಿಯ ಪರಿಸ್ಥಿತಿ ಭಾರತದಲ್ಲಿ ಇದೆಯಂತೆ. ಮುಸ್ಲಿಮರು ಪರಕೀಯ ಭಾವನೆಯಿಂದ ನರಳುತ್ತಾ ಇದ್ದಾರಂತೆ, ಇಲ್ಲಿ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಇದ್ದಾರಂತೆ, ಭಯದಿಂದ ಬದುಕ್ತಾ ಇದ್ದಾರಂತೆ. ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಭಾರತದಲ್ಲಿ ಹಿಂದೂ ಧರ್ಮ ಮುಸ್ಲಿಮರನ್ನು ತನ್ನ ಒಡಲೊಳಗೆ ಹಾಕಿಕೊಳ್ಳೋದಲ್ಲಿ ವಿಫಲ ಆಯ್ತಂತೆ. ಇದೇನಿದು? ಇದು ಯಾರೋ ಉಗ್ರಗಾಮಿ ಸಂಘಟನೆಯ ಸದಸ್ಯ ಒಬ್ಬ ವಿಡಿಯೋ ಮಾಡಿದ ಹಾಗಿದೆಯಲ್ಲ, ಅಥವಾ ಕಾಡಿನಲ್ಲಿ ಬಂದೂಕು ಹಿಡ್ಕೊಂಡು ಓಡಾಡ್ತಾರಲ್ಲ ನಕ್ಸಲ್ಲು, ಆತ ಮಾತಾಡ್ದಂಗೆ ಇದೆಯಲ್ಲ ಅಂತ ಅನ್ನಿಸ್ತಿದೆಯಲ್ಲ. ಖಂಡಿತ ಇಲ್ಲ. ಇದು ಕರ್ನಾಟಕ ವಿಶ್ವವಿದ್ಯಾನಿಲಯ, ಪ್ರತಿಷ್ಠಿತ ಕರ್ನಾಟಕ ವಿಶ್ವವಿದ್ಯಾನಿಲಯ ಧಾರವಾಡದಲ್ಲಿದೆಯಲ್ಲ ಕೇಂದ್ರ, ಆ university ಯ BA ಮೊದಲ ವರ್ಷದ ಮೊದಲ ಸೆಮಿಸ್ಟರ್ನಲ್ಲಿ ಇರುವಂತಹ ಒಂದು ಪಾಠ. ಈ ಪಠ್ಯವನ್ನು ಬರೆದವರು ರಾಮಲಿಂಗಪ್ಪ ಟಿ ಬೇಗೂರು ಅಂತ. ಈ ಪುಣ್ಯಾತ್ಮ ಬರೆದ ಈ ಲೇಖನವನ್ನು ನಮ್ಮ ವಿದ್ಯಾರ್ಥಿಗಳು ಓದಬೇಕಂತೆ. ರಾಜ್ಯ ಸರ್ಕಾರದ ತಮ್ಮ ಸಾಂಸ್ಕೃತಿಕ ನೀತಿ ಹೇಗಿದೆ ನೋಡಿ ಸ್ನೇಹಿತರೆ. ಸಿದ್ಧಾಂತದ ತೆವಲಿಗೆ ಬಿದ್ದಂಥ ಸರ್ಕಾರವೊಂದು ಯಾವ ಮಟ್ಟಕ್ಕೆ ಇಳಿಯುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ. ಅರ್ಬನ್ ನಕ್ಸಲರ ಹಿಡಿತಕ್ಕೆ ಕಾಂಗ್ರೆಸ್ ಸರ್ಕಾರ ಸಿಲುಕಿದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಒಂದು ನಿದರ್ಶನ. ಭಾರತ್ ಮಾತಾ ಕಿ ಜೈ ಅಂದಾಗ ಜೈ ಅಂತ ಕೂಗಿದ್ರೆ ಅದು ಸೋಲಿನ ಸಂಕೇತ. ಎಷ್ಟು ಲಕ್ಷಾಂತರ ಸ್ವಾತಂತ್ರ್ಯ ಯೋಧರಿಗೆ ಇದರಿಂದ ಅವಮಾನ ಮಾಡ್ದಂಗಾಗಲಿಲ್ಲ. ಇದು ನಮ್ಮ ಪಠ್ಯದಲ್ಲಿರಬೇಕು, ಇದನ್ನು ನಮ್ಮ ವಿದ್ಯಾರ್ಥಿಗಳು ಓದಬೇಕು. ಸಾವಿರಾರು ಯುವಕರು ಭಾರತ್ ಮಾತಾ ಕಿ ಜೈ ಹೇಳ್ತಾ ನೇಣುಗಂಬ ಇರೋದ್ರಲ್ಲ, ಪೊಲೀಸರ ಬ್ರಿಟಿಷರ ಲಾಠಿ ಏಟು ತಿಂದ್ರಲ್ಲ, ಅವರೆಲ್ಲ ಗುಲಾಮರಾಗಿದ್ರ? ಅವರೆಲ್ಲ ಸೋಲೊಪ್ಕೊಂಡು ಜೈ ಅಂದಿದ್ರ? ಇಡೀ ಸ್ವಾತಂತ್ರ್ಯ ಹೋರಾಟಕ್ಕೆ ಅವಮಾನ ಮಾಡುವಂಥ ಇಂಥ ಪಠ್ಯವನ್ನು ನಮ್ಮ ವಿದ್ಯಾರ್ಥಿಗಳು ಓದಬೇಕಾ? ಕನ್ನಡಮ್ಮ ಕನ್ನಡ ತಾಯಿ ಭುವನೇಶ್ವರಿಯ ಮಾತೆ. ಆ ಭುವನೇಶ್ವರಿ ತಾಯಿಯ ಚಿತ್ರ ಇದೆಯಲ್ಲ, ಇದು ಕೋಮುವಾದಿ ಮಾತೆಯಂತೆ. ಇವರ ಮನಸ್ಥಿತಿ ನೋಡಿ, ಇವರು ಯಾವ ಕಣ್ಣಿನಿಂದ ಕನ್ನಡಮ್ಮನನ್ನು ನೋಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಭಾರತೀಯತನ ಅನ್ನುವಂಥದ್ದು ಯಾವುದನ್ನೂ ಇವರು ಸಹಿಸೋದಿಲ್ಲ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ. ನಾವು ಭೂಮಿಯನ್ನು ತಾಯಿ ಅಂತೇವೆ, ನಮ್ಮ ನೆಲ ಜಲವನ್ನು ತಾಯಿ ಅಂತೇವೆ, ನದಿಯನ್ನು ತಾಯಿ ಅಂತೇವೆ, ವೃಕ್ಷಗಳನ್ನು ತಾಯಿ ಅಂತೇವೆ. ಇದು ನಮ್ಮ ಸಂಸ್ಕೃತಿಯ ಶ್ರೇಷ್ಠತೆ. ಈ ಶ್ರೇಷ್ಠತೆಯ ಕಿಂಚಿತ್ತೂ ಜ್ಞಾನವಿಲ್ಲದಂಥ ಒಬ್ಬ ಮೂರ್ಖ ಬರೆದಿರುವಂಥ ಪಠ್ಯವನ್ನು ನಮ್ಮ ಸರ್ಕಾರ ಇವತ್ತು ನಮ್ಮ ವಿದ್ಯಾರ್ಥಿಗಳ ಮುಂದೆ ಇಟ್ಟಿದೆ. ಇದನ್ನು ನಮ್ಮ ವಿದ್ಯಾರ್ಥಿಗಳು ಓದಬೇಕು. ಮತ್ತು ಮುಂದುವರೆದು ಹೇಳ್ತಾರೆ ಈ ಪಠ್ಯದಲ್ಲಿ, ಮುಸ್ಲಿಮರು ಕರ್ಮಠರಾಗೋದಕ್ಕೆ ಹಿಂದೂ ರಾಷ್ಟ್ರೀಯತೆಯೇ ಕಾರಣ ಅಂತೆ. ರಾಷ್ಟ್ರೀಯತೆ ಅನ್ನೋದು ಸ್ವಾತಂತ್ರ್ಯ ಬಂದ ನಂತರ ಬಂದಿದ್ದಂತೆ. ಎರಡನ್ನೂ ಅವರೇ ಹೇಳ್ತಾರೆ. ಸ್ವಾತಂತ್ರ್ಯ ನಂತರ ರಾಷ್ಟ್ರೀಯತೆ ಅನ್ನೋದು ಬಂತು ಅನ್ನೋದಾದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾಕೆ ಸ್ವಾಮಿ ವಿಭಜನೆ ಆಯಿತು ಧರ್ಮದ ಆಧಾರದ ಮೇಲೆ? ಮುಸ್ಲಿಮರಿಗೆ ನಮಗೆ ಬೇರೆ ದೇಶ ಕೊಡಿ ಅಂತ ಕೇಳಿದ್ರಲ್ಲ, ಆವಾಗ ಹಿಂದೂ ರಾಷ್ಟ್ರೀಯತೆ ಇತ್ತಾಗಾದರೆ ನಿಮ್ಮ ಪ್ರಕಾರವೇ ಇರಲಿಲ್ಲ, ರಾಷ್ಟ್ರೀಯತೆ ಅನ್ನೋದೇ ಇರಲಿಲ್ಲ. ಆಗ ಯಾವ ಯಜಮಾನಿಕೆ ಇತ್ತು? ರಾಷ್ಟ್ರೀಯತೆ ಅನ್ನೋದು ಒಂದು ಯಜಮಾನಿಕೆ ಅಂತ ಈ ಪಠ್ಯದಲ್ಲಿ ಹೇಳ್ತಾರೆ. ಜೈ ಭಾರತದ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನೋದನ್ನು ಲೇವಡಿ ಮಾಡ್ತಾರೆ ಈ ಪಠ್ಯದಲ್ಲಿ. ಇದನ್ನು ನಮ್ಮ ವಿದ್ಯಾರ್ಥಿಗಳು ಓದಬೇಕು. ಇದನ್ನೇನು ನಗಬೇಕೋ ಅಳಬೇಕೋ ಗೊತ್ತಿಲ್ಲ. ನಮ್ಮ ರಾಷ್ಟ್ರೀಯತೆ ಯಾವ ಮಟ್ಟಕ್ಕೆ ಹೋಗ್ಬಿಡುತ್ತೆ, ಯಾವ ಭಾವಾತಿರೇಕಕ್ಕೆ ಹೋಗ್ಬಿಡುತ್ತೆ ಅಂತಂದರೆ, ರಾಷ್ಟ್ರೀಯತೆ ಹೆಚ್ಚಾದರೆ ನಾವು ಅಣುಬಾಂಬ್ ತಯಾರಿಸ್ಬಿಡ್ತೀವಂತೆ. ಪಾಪ ಪಾಕಿಸ್ತಾನದವರು ಕೂಡ ಕಾಂಪೀಟ್ ಮಾಡೋದಕ್ಕೆ ಅವರು ಕೂಡ ಇದ್ರ ಮೇಲೆ ಖರ್ಚು ಮಾಡಿಬಿಟ್ಟು ಅವರು ಬಡವರಾಗ್ಬಿಡ್ತಾರಂತೆ. ಇದು ಎಂಥ ವಾದ ನೋಡಿ. ಇದಕ್ಕೇನಾದರೂ ಒಂದು ಸ್ವಲ್ಪ ತರ್ಕ ಇದೆಯಾ? ಇನ್ನೂ ಮುಂದುವರೆದ ಅದೇ ಪಠ್ಯದಲ್ಲಿ ಬರುತ್ತೆ. ಸೋನಿಯಾ ಗಾಂಧಿಯವರು ಪರಕೀಯರು ಅನ್ನೋ ಕಾರಣಕ್ಕೆ ಅವರಿಗೆ ಪ್ರಧಾನಿ ಪಟ್ಟವನ್ನು ತಪ್ಪಿಸಲಾಯಿತು ಅಂತ ಆ ಪಠ್ಯದಲ್ಲಿ ಬರುತ್ತೆ. ನಂಗೆ ಗೊತ್ತಿಲ್ಲ, ಇದನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳು ಯಾಕೆ ಓದಬೇಕೋ ಏನೋ ಗೊತ್ತಿಲ್ಲ. ಇದನ್ನು ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಮುಖ್ಯಮಂತ್ರಿಗಳಿರ್ಬೋದು, ಉನ್ನತ ಶಿಕ್ಷಣ ಸಚಿವರಿರ್ಬೋದು, ಇವರು ಕಣ್ಣು ಮುಚ್ಚಿಕೊಂಡು ಓಕೆ ಮಾಡಿದ್ದಾರೆ. university ಯ ಎಲ್ಲ ಆಡಳಿತಾಧಿಕಾರಿಗಳು ಸಹ ಇದರ ಪಠ್ಯದಲ್ಲಿ ಸೇರಿಸಿದ್ದಾರೆ. ಸೋನಿಯಾ ಗಾಂಧಿಯವರು ತಾವು ಪ್ರಧಾನಿ ಪಟ್ಟ ಬೇಡ ಅಂತ ಅವರಾಗವರ ತ್ಯಾಗ ಮಾಡಿದ್ರು ಅಂತ ಇದೇ ಸಿದ್ದರಾಮಯ್ಯನವರ ಕಾಂಗ್ರೆಸ್ನವರೇ ಹೇಳ್ತಾರಲ್ವಾ. ಮತ್ತು ಈ ಪಠ್ಯದಲ್ಲಿ ಅವರು ಪರಕೀಯರು ಅನ್ನೋ ಕಾರಣಕ್ಕೆ ಅವರನ್ನು ಪ್ರಧಾನಿ ಪಟ್ಟದಿಂದ ಅವರನ್ನು ತಪ್ಪಿಸಲಾಯಿತು ಅಂತ ಹೇಳ್ತಾ ಇದ್ದಾರೆ. ಒಂದಕ್ಕೊಂದು ಸಂಬಂಧವೇ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಲ್ಲ. ಇದು ಯಾರೋ ರಾಮಲಿಂಗಪ್ಪ ಟಿ ಬೇಗೂರು ಯಾವಾಗಲೂ ಬರೆದಂಥ ಒಂದು ಲೇಖನವನ್ನು ಈಗ ಟೆಕ್ಸ್ಟ್ ಬುಕ್ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಮೊದಲೇ ಹೇಳಿದ ಹಾಗೆ ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ವಿರೋಧ ವ್ಯಕ್ತ ಆಗಿದ್ದು ಮುಸ್ಲಿಂ ಲೀಗಿನಿಂದ, ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಹುಟ್ಟಿಕೊಂಡಂಥ ಮುಸ್ಲಿಂ ಮತಾಂಧತೆಯಿಂದ. ಈಗೇನು ಹೇಳಿದ್ರಲ್ಲ ಭಾರತಾಂಬೆ ಕನ್ನಡಮ್ಮ ಅಂತ ಈ ಪಠ್ಯದಲ್ಲಿ ಇದೆಯಲ್ಲ, ಇವೆಲ್ಲ ಕಲ್ಪನೆಗಳನ್ನು ಮುಸ್ಲಿಮರ ಮನಸ್ಸಲ್ಲಿ ಬಿತ್ತಿದ್ದು ಆಗಿನ ಮುಸ್ಲಿಂ ಮತಾಂಧತೆ ಸ್ವಾತಂತ್ರ್ಯ ಪೂರ್ವದಲ್ಲಿ. ಅದೇ ಮತಾಂಧತೆಯ ಮನಸ್ಥಿತಿ ಈಗಲೂ ಮುಂದುವರೆದಿದೆ. ಅದು ನಮ್ಮ ಪಠ್ಯ ಪುಸ್ತಕದಲ್ಲೂ ಈಗ ಕಾಣ್ತಾ ಇದೆ. ಅಂದರೆ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಹಾಕಬಾರ್ದು. ಹಾಗಾದರೆ ಇಂಥ ಪಠ್ಯವನ್ನು ಸೇರಿಸೋದಕ್ಕೆ ಎಷ್ಟೊಂದು ಪ್ರೋಸೆಸ್ಗಳಿರಬೇಕಲ್ವಾ?
ಆ ಪ್ರೋಸೆಸ್ಗಳನ್ನೆಲ್ಲ ದಾಟಿ ಇದು ಪಠ್ಯದಲ್ಲಿ ಬಂದು ವಿದ್ಯಾರ್ಥಿಗಳ ಕೈ ಸೇರಿದ್ದು ಹೇಗೆ? ಒಂದು ಬೇಕೆಂತಲೇ ಇದನ್ನು ಮಾಡಿರಬೇಕು, ಇಲ್ಲ ಯಾರ್ದಾರು ಒತ್ತಡಕ್ಕೆ ಮಣಿದು ಹಾಕಿರಬೇಕು, ಇಲ್ಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ತಪ್ಪಾದರೂ ಸುಮ್ಮನಿರಬೇಕು. ರಾಜ್ಯ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಮಾತೆತ್ತಿರ ನಮ್ಮದು ಶತಮಾನಗಳ ಇತಿಹಾಸದ ಪಕ್ಷ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರು ಭಾಗಿಯಾಗಿದ್ರ ಇವ್ರು ಭಾಗಿಯಾಗಿದ್ರ ಅಂತ ಕೇಳ್ತಾರಲ್ಲ ಸಿದ್ದರಾಮಯ್ಯನವರು. ಇಂಥ ಪಠ್ಯವನ್ನು ಯಾಕೆ ಸೇರಿಸಿದ್ರಿ ಸ್ವಾಮಿ? ರಾಷ್ಟ್ರೀಯತೆ ಅನ್ನೋದೇ ಒಂದು ಯಜಮಾನಿಕೆ, ರಾಷ್ಟ್ರೀಯತೆ ಅನ್ನೋದೇ ಒಂದು ಗುಲಾಮತನ, ವಿತಂಡವಾದಗಳು, ಕುತರ್ಕಗಳು. ಸೊ ಅರ್ಬನ್ ನಕ್ಸಲರ ಈ ಮನಸ್ಥಿತಿಗೆ ಕಾಂಗ್ರೆಸ್ ಸರ್ಕಾರ ಶರಣಾಗಿದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ. university ಯವರು ಏನೋ ಹೇಳಿದ್ದಾರೆ, ಇದನ್ನೇನೋ ಕಮಿಟಿ ಮಾಡಿದ್ದೀವಿ, ಇದು ಹೇಗೆ ಬಂತು ಅಂತ ನೋಡ್ತೀವಿ, ಸರಿನೋ ತಪ್ಪು ಅಂತ ನೋಡ್ತೀವಿ. ವಿದ್ಯಾರ್ಥಿಗಳು ರೊಚ್ಚಿಗೇಳೋದಕ್ಕೆ ಮುನ್ನ ಇಂಥ ಪಠ್ಯವನ್ನು ವಾಪಸ್ ತಗೋಬೇಕು ಅನ್ನೋದು ರಾಜ್ಯದ ಕೋಟ್ಯಂತರ ಜನರ ಬಹುದೊಡ್ಡ ಬೇಡಿಕೆ ಇವತ್ತಿನ ಕ್ಷಣಕ್ಕೆ.